ಕಲಾಪ ಸರಿಯಾದ ರೀತಿಯಲ್ಲಿ ನಡೆಯದೇ ಇರುವಂಥ ಹಿನ್ನೆಲೆಯಲ್ಲಿ ಬಸವರಾಜ ಹೊರಟ್ಟಿ ಅವರು ಬೇಸರವನ್ನು ಹೊರಹಾಕಿದ್ದಾರೆ. ಕಲಾಪದಿಂದ ಬೇಸರಗೊಂಡು ಕಲಾಪಕ್ಕೆ ಹೊರಟ್ಟಿ ಬಂದಿಲ್ಲ ಇವತ್ತು. ಸೊ ಭೋಜನ ವಿರಾಮದ ಬಳಿಕ ಕಲಾಪಕ್ಕೆ ಸಭಾಪತಿ ಹೊರಟ್ಟಿ ಬಂದಿಲ್ಲ. ಸೊ ಪ್ರಶ್ನೋತ್ತರ ಅವಧಿಯಲ್ಲಿ ಸದಸ್ಯರ ನಡವಳಿಕೆಯ ಬಗ್ಗೆ ಬೇಸರವನ್ನು ಹೊರಹಾಕಿದ್ರು. ಎಷ್ಟೇ ಸಮಯದ ಸೂಚನೆ ನೀಡಿದ್ರೂ ಕೂಡ ಸದಸ್ಯರಿಂದ ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ಸಿಗ್ತಿಲ್ಲ ಅನ್ನೋದು ಇದು ಹಂಗೆ ಆಗತ್ತೆ. ಪ್ರತಿ ಸರಿ ಈ ಗಲಾಟೆ ಗದ್ದಲ ಮಧ್ಯೆನೇ ಈ ಅಧಿವೇಶನಗಳು ಕ್ಲೋಸ್ ಆಗ್ತಾ ಇವೆ, ಮುಕ್ತಾಯ ಆಗ್ತಾ ಇವೆ. ಅಲ್ಲಿ ಯಾವ ವಿಚಾರದ ಬಗ್ಗೆ ಚರ್ಚೆ ಆಗಬೇಕು ಅದು ಚರ್ಚೆನೇ ಆಗ್ತಾ ಇಲ್ಲ. ಹಂಗಾಗಿ ಇಲ್ಲಿ ಹೊರಟ್ಟಿ ಅವರು ಬೇಸರವನ್ನು ಹೊರಹಾಕಿದ್ದಾರೆ. ಭೋಜನ ವಿರಾಮದ ಬಳಿಕ ವಾಪಸ್ ಬರಲೇ ಇಲ್ಲ. ಹೇಳೋದನ್ನೇ ಕೇಳಲ್ಲ ಅಂದಮೇಲೆ ಏನಕ್ಕೆ ಬರಬೇಕು ಅಂತ ನೋಡಿ. ಸಾಮಾನ್ಯವಾಗಿ ಪ್ರಶ್ನೋತ್ತರ ಕಲಾಪ ತೊಂಬತ್ತು ನಿಮಿಷದ ಅವಧಿಯಲ್ಲಿ ಮುಗಿಯಬೇಕಾಗತ್ತೆ. ಆದರೆ ಒಂದೊಂದು ವಿಚಾರವನ್ನು ಅರ್ಧ ಗಂಟೆ ಮೇಲೆ ನಲವತ್ತು ನಿಮಿಷಗಳ ಕಾಲ ಅದನ್ನು ತೆಗೆದುಕೊಳ್ತಿದ್ದಾರೆ. ಇದು ಸಮಯ ವ್ಯರ್ಥ. ಆಮೇಲೆ ಈ ಗಲಾಟೆ ಗದ್ದಲ ಇದೆಯಲ್ಲ, ಇದರಿಂದ ಬೇಸರ ಆಗೋದು ಸಹಜ. ಅದು ಅಲ್ಲಿ ಏನು ಸಮಸ್ಯೆ ಇದೆ ಅದರ ಬಗ್ಗೆ ಚರ್ಚೆ ಆಗಬೇಕು, ಅದು ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಈಗ ಬಸವರಾಜ್ ಹೊರಟ್ಟಿ ಅವರು ಬೇಸರ ಹಾಕಿರೋದು ನಿಜಾನೇ, ಅದು ಅವರಿಗೂ ಕೂಡ ಅಸಮಾಧಾನ ಇದೆ. ಜ್ವಲಂತ ಸಮಸ್ಯೆ ಇದ್ರೂ ಕೂಡ ಅದರ ಬಗ್ಗೆ ಯಾವೊಬ್ಬ ನಾಯಕನು ಕೂಡ ಚರ್ಚೆ ಮಾಡೋದಿಲ್ಲ. ಆ ಕಡೆಯಿಂದ ಇನ್ನೊಬ್ಬ ಮಾತಾಡ್ತಾನೆ, ಈ ಕಡೆಯಿಂದ ಮತ್ತೊಬ್ಬ ಮಾತಾಡ್ತಾನೆ. ಈ ರೀತಿಯಾಗಿ ಕಾಲಹರಣ ಆಗ್ತಿದೆ ಬಿಟ್ಟರಲ್ಲಿ ಏನು ಚರ್ಚೆ ಆಗ್ತಿಲ್ಲಲ್ಲ, ಸಮಯ ಇಲ್ಲ. ಇವತ್ತು ಹದಿನೇಳು, ಇನ್ನೆಷ್ಟು ದಿನ ಇದೆ? ಮೂರು ದಿನ ಅಷ್ಟೇ. ಈ ವಾರ ಈ ವಾರ ಕ್ಲೋಸ್ ಆಗತ್ತೆ. ಎಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆ ಆಗ್ತಿದೆ ಅಂತ. ಹಾಗಾಗಿ ಹೊರಟ್ಟಿ ಅವರು ಬೇಸರವನ್ನು ಹೊರಹಾಕಿದ್ದಾರೆ. ಸೊ ಏನೇ ಇರಲಿ, ಯಾವುದೇ ವಿಚಾರ ಇದ್ದರೂ ಕೂಡ ಅದನ್ನು ತಾಳ್ಮೆಯಿಂದ ಕೇಳುವಂಥ ಪೇಷನ್ಸ್ ಇರಬೇಕಾಗತ್ತೆ. ಆ ರೀತಿಯ ಮನಸ್ಥಿತಿ ಇರಬೇಕು. ಏಯ್ ಗಲಾಟೆ ಮಾಡಬೇಕು, ನಮ್ಮ ಕಡೆನೇ ಜನ ನೋಡಬೇಕಂದ್ರೆ ಎಲ್ಲರೂ ಕೂಡ ನೋಡ್ತಿರ್ತಾರೆ ಯಾರು ಏನು ಮಾಡ್ತಿದ್ದಾರೆ ಅಂತೇಳಿ. ಅದಕ್ಕೆ ಅವಕಾಶ ರೆಸ್ಪಾನ್ಸ್ ಕೊಡ್ತಿಲ್ಲ ಅಂತ. ಎಸ್, ಈಗ ನಮ್ಮ ಜೊತೆಗೆ ಪರಿಷತ್ ಸಭಾಪತಿಯಾಗಿರುವಂಥ ಬಸವರಾಜ್ ಹೊರಟ್ಟಿ ಅವರು ಫೋನ್ ಸಂಪರ್ಕದಲ್ಲಿ ಸಿದ್ದ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್, ನಿಜವಾಗ್ಲೂ ಕೂಡ ನಮಗೂ ಬೇಸರ ಆಗತ್ತೆ. ಅಲ್ಲಿ ಯಾವ ಸಮಸ್ಯೆ ಬಗ್ಗೆ ಚರ್ಚೆ ಆಗಬೇಕು ಅದು ಚರ್ಚೆ ಆಗ್ತಾ ಇಲ್ಲ, ಸುಮ್ಮನೆ ಕಾಲಹರಣ ಆಗ್ತಾ ಇದೆ. ಯಾಕೆ ಕಂಟ್ರೋಲ್ಗೆ ಬರ್ತಾ ಇಲ್ಲ ಅಂತ.
ನಾನು ಬಹಳಷ್ಟು ಪ್ರಯತ್ನ ಮಾಡ್ತೀನಿ ರೀ. ಯಾರು ಸದನದ ಸಭಾಪತಿ ಚೇರಿಗೆ ಅದಕ್ಕೆ ಏನು ಗೌರವ ಕೊಡುದಿಲ್ಲ. ಯಾರು ಬೇಕಾದ್ರೆ ಹೇಳ್ತಾರೆ, ಬೇಕಾದ್ರೆ ಮಾತಾಡ್ತಾರೆ. ಈ ಮೇಲ್ಮನೆ ಇಲ್ಲಿವರೆಗೆ ನಾವು ನಡೆಸ್ಕೊಂಡ್ ಬಂದೀವಿ. ನಾವು ಬಹಳ ಪ್ರಯತ್ನ ಮಾಡಿದ್ವಿ, ಯಾರು ರೆಸ್ಪಾನ್ಸ್ ಸರಿ ಕೊಡುದಿಲ್ಲ. ಮತ್ತೆ ಎಲ್ಲಾರು ಹೇಳ್ತಾರೆ ಯಾರಿಗೆ ಹೇಳ್ಬೇಕು ಯಾರಿಗೆ ಬಿಡ್ಬೇಕು, ಕ್ವಶನ್ ಯಾರಿಗೆ ಬಿಡ್ಬೇಕು ಅಂತ ಹೇಳಿ ಒಂದು ಇದಾಗುದಿಲ್ಲ. ಹಿಂಗಾಗಿ ಸಹ ಪಬ್ಲಿಕ್ದಾಗ ಏನಾಗತ್ತೆ, ಇಲ್ಲ ಇಮೇಜ್ ಕಡಿಮೆ, ಮತ್ತೆ ಸಮಯ ಹಾಳ, ಇಷ್ಟೆಲ್ಲ ಜನರು ಬೇರೆ ಬೇರೆ ಅವ್ರ ಕ್ವಶನ್ ಹೊಡಿಯೋದು ಕ್ವಶನ್ ಅದು ಏನೋ ಅವ್ರ ಸಭಾಪತಿ ಏನ್ ಬೇಕಾದಷ್ಟು ಬೆಲ್ ಮಾಡ್ಲಿ, ಏನ್ ಬೇಕಾದ್ ಮಾಡ್ಲಿ, ಏನ್ ಮಾಡಿದ್ರು ಯಾರೆಲ್ಲ ತಮ್ ತಾವೇ ಹೇಳ್ತಾರ, ಯಾರು ಕೇಳೋಂಗಿಲ್ಲ, ಪರ್ಮಿಷನ್ ಇಲ್ಲ, ಏನಿಲ್ಲ.
ಹ್ಮ್
ಹಿಂಗಾಗಿ ಬೇಜಾರಾಗಿ ನನಗೂ ಏನೋ ಮಾಡ್ಕೊರಪ್ಪ ಅಂತ ಬಂದ್ಬಿಟ್ಟೆ, ಹುಬ್ಬಳ್ಳಿ ಬಂದ್ಬಿಟ್ಟೆ ನಾನು ಬೇಜಾರಾಗಿ.
ಹೊರಟ್ಟಿ ಸರ್, ಈಗ ಬೆಳಗಾವಿಯಲ್ಲಿ ಆಗುವಂಥ ಅಧಿವೇಶನದ ಉದ್ದೇಶ ಅದು ಆ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗೋದಕ್ಕೆ.
ಹ್ಮ್
ಬಟ್ ಆ ಚರ್ಚೆನೇ ಆಗ್ತಾ ಇಲ್ಲ.
ಹೌದು,
ಹಂಗಾಗಿ ಯಾಕೆ ಬೇಕು ಅಂತ ಬೆಳಗಾವಿಯಲ್ಲಿ ಅಧಿವೇಶನ ಆಗೋದು ಅವಶ್ಯಕತೆ ಇದೆಯಾ?
ಅದೇ ಇದು ಇದನ್ನ ನೋಡಿದ್ರೆ ನನಗೂ ಹಂಗ ಅನ್ಸತ್ ನೋಡ್ರಿ. ನಿಮ್ಗೆ ಇದ್ದದ್ ನಿಜವಾಗಿ ಹೇಳ್ಬಿಡ್ತೀನಿ.
ಹ್ಞೂ
ಇಲ್ಲಿ ನಾವು ಎರಡು ದಿವಸ ನೋಡಿ ಫಿಕ್ಸ್ ಮಾಡಿದ್ವಿ, ಅದು ಉತ್ತರ ಕನ್ನಡ ಬಗ್ಗೆ ಚರ್ಚೆ ಸಾಕಷ್ಟು ಕೊಟ್ಟು ಎಲ್ಲ ಮಾಡಿದೆ. ಮಾಡಿದ ನಂತರ ಈಗ ಮತ್ತೆ ಇವ್ರು ಈ ತರ ಮಾಡಿದ್ರೆ ಇದು ಏನಿಲ್ಲ, ಯಾವ್ದಾರ ಒಂದ್ ಸಣ್ಣ ಇವತ್ ನೋಡಿ ಒಂದ್ ಪ್ರಶ್ನೆಗೆ ಇಪ್ಪತ್ತೆರಡು ನಿಮಿಷ ಹೋತ್ರಿ. ಒಂದ್ ಪ್ರಶ್ನೆಗೆ ಸಿಟಿ ರವಿ ಇಪ್ಪತ್ತೆರಡು ನಿಮಿಷ ರೀ, ಇನ್ನ ಇಬ್ಬರು ಹತ್ತತ್ತು ನಿಮಿಷ ರೀ, ನಲ್ವತ್ತ ಎರಡು ನಿಮಿಷ ಬರೀ ಮೂರು ಪ್ರಶ್ನೆಗೆ ಹೋಗೈತ್ರಿ.
ಹ್ಞೂ ಹ್ಞೂ ಹೌದು.
ಮತ್ ಸದನ ನಡೆಸಿ ಮುಂದೆಲ್ಲ ಉತ್ತರ ಕನ್ನಡ ಚರ್ಚೆ ಮಾಡ್ಬೇಕಾದ್ರೆ ಎಲ್ಲಿ ಆಗತ್ತೆ ಹೇಳಿ ನೋಡೋಣ್ರಿ.
ಹ್ಞೂ
ಯಾರಿಗೂ ಸೀರಿಯಸ್ನೆಸ್ ಇಲ್ಲ ಇಲ್ರಿ. ಮತ್ ಸದನದಲ್ಲಿ ಇಷ್ಟು ವರ್ಷ ನೋಡ್ರಿ, ನಾವು ನಲವತ್ತೈದು ವರ್ಷ ಆತು ನಾವೆಲ್ಲ ನಡೀತೀವಿ.
ಹ್ಞೂ
ಆವಾಗಿನ ಇದಕ್ಕ ಇವಾಗಿನ ಇದಕ್ಕ ಅಜಗಜಾಂತರ ಅಂತರ ಐತ್ರಿ. ಯಾರು ಇವ್ರು ಏನಾದ್ರ ಬಗ್ಗಿದಿಲ್ಲ. ಸಬ್ಜೆಕ್ಟ್ ಅಜೆಂಡಾ ಇರ್ತದಲ್ರಿ, ಅಜೆಂಡಾ ಪೂರ್ಣ ಒಟ್ಟ ಮುಗಿವಲ್ದ್ರಿ.
ಹ್ಞೂ ಹೌದು.
ಅಜೆಂಡಾ ಆಮೇಲೆ ಆರು ಗಂಟೆ ಏಳು ಗಂಟೆ ಆದ್ರೆ ಟೈಮ್ ಆತ್ ಟೈಮ್ ಆತ್ ಅಂತಾರ್ರಿ. ನಾವು ಕುಂತಿರ್ತೀವಿ, ಬೆಳಗಿಂದ ಕುಂತಿರ್ತೀವಿ.
ಹ್ಞೂ
ನಾನು ಅದನ್ನ ಮುಗಿಸ್ ಮೊನ್ನೆ ನೋಡಿ ರಾತ್ರಿ ಹತ್ತು ಹತ್ತರ ಮಟ ಆಯ್ತು. ಅದು ಇದು ಯಾರು ಸಹಕಾರ ಇಲ್ಲ ಹೆಂಗ್ ನಡೆಸ್ತಾರೆ ಹೇಳಿ ಸದನ ನೀವ ನೀವು
ಕರೆಕ್ಟ್ ಕರೆಕ್ಟ್ ಸರ್. ಈಗ ಈ ಸದಿ ಅಧಿವೇಶನದಲ್ಲಿ ಅಲ್ಲಿ ಇರುವಂಥ ಎಲ್ಲ ಶಾಸಕರಿಗೂ ಒಂಥರ ಗೌರವ ಕೊಡಬೇಕು ಅನ್ನೋದು ಆ ರೀತಿಯ ತರಬೇತಿ ಏನಾದರೂ ಬೇಕಾಗತ್ತಾ ಹೇಗೆ?
ಸಹಕಾರ ಹ್ಮ್
ಅಂದರೆ ಗೌರವ ಕೊಡಬೇಕು ಅನ್ನೋದು ಕಲಿಬೇಕಾ ಹೇಗೆ? ಅವರಿಗೆ ತರಗತಿ ಅವಶ್ಯಕತೆ ಇದೆಯಾ?
ತರಬೇತಿನ ತರಬೇತಿನ ತರಬೇತಿ ಒಂದ್ಸರಿ ಕೊಡ್ಸಿಂದಿ, ಎರಡು ದಿವಸ ತರಬೇತಿ ನಾ ಮಾಡ್ಸಿನ ಹಿಂದ.
ಹ್ಞೂ
ಹೊಸ ಬಂದ್ ಶಾಸಕರು ಸದನದಲ್ಲಿ ಯಾವ ರೀತಿ ನಡ್ಕೋಬೇಕು, ಸದನ ಪ್ರೊಸೀಡಿಂಗ್ಸ್ ಏನು ಹೆಂಗಂತೆಲ್ಲ ಈಗ ಶಂಕರ್ ಮೂರ್ತಿನ, ಬಿ ಎಲ್ ಶಂಕರ್ನ, ಸಿದ್ದರಾಮಯ್ಯ ಅವ್ರನ್ನ, ಬೇರೆ ಬೇರೆ ಇನ್ನೊಂದಿಬ್ಬರನ್ನ ವ್ಯವಸಾಯ ಇವ್ರನ್ನ ಕರೆದು ಪ್ರೊಫೆಸರ್ ಕರ್ಸಿ ಎಲ್ಲ ಎರಡು ದಿವಸ ವಿಕಾಸೋದಾಗ ಟ್ರೈನಿಂಗ್ ಕೊಡ್ಸಿನ ನಾ ಹಿಂದೆಲ್ಲ.
ಹ್ಞೂ
ಟ್ರೈನಿಂಗ್ ಕೊಡ್ಸಿ ಮತ್ತೆ ಟ್ರೈನಿಂಗ್ ಕೊಡ್ಸಿ ಮತ್ತೆ ಏನಾಗೈತೆ ಹೇಳಿ ನಿಮಗ್ರಿ. ನಾನು ನೀವು ಭಾಳ ಸರಿ ನೋಡಿರಿ ನೀವು ನಾವು ನನ್ನ ಸ್ಟೇಟ್ಮೆಂಟ್.
ಹೌದು ಹೌದು ಹೌದು
ಅವಾಗ ಈಗ ನೋಡ್ರಿ, ಗಂಗೂಬಾಯಿ ಹಾನಗಲ್ ಅಂತವ್ರು, ಮಲ್ಲಿಕಾರ್ಜುನ ಮನ್ಸೂರ, ಖಾದ್ರಿ ಶಾಮಣ್ಣ, ನಮ್ಮಲ್ಲಿ ಏನೈತಂದ್ರ ಯಾರ್ಯಾದ್ರ ಇದ್ರಾಗ ಇರ್ತಾರ ಅವರೆಲ್ಲ ಬರ್ಬೇಕಂತ ಐತ್ರಿ ಅದ್ರ ನಮ್ಮ ರೂಲ್ಸ್ ಪ್ರಕಾರ, ನಮ್ಮ ಸಂವಿಧಾನದಾಗ ಐತದ.
ಹ್ಞೂ
ಇವ್ರು ಅದನ್ನ ತಿರುಗಿ ಯಾರ್ಯಾರನ್ನ ತಂದ್ ತಂದು ಎಲ್ಲೆಲ್ಲಿ ಅವ್ರನ್ನ ರಾಜಕೀಯ ವ್ಯಕ್ತಿಗಳನ್ನ ಅವ್ರನ್ನ ಇವ್ರನ್ನ ತರ್ತಾರ. ಅವ್ರ ಏನಂದ್ರೆ ಇಲ್ಲಿ ಬೇರೆ ರಾಜಕೀಯನ ಮಾತಾಡ್ತಾರ, ಮುಗಿದೋತ್ರಿ, ಕಮಿಟ್ಮೆಂಟ್ ಇಲ್ಲ.
ಹ್ಞೂ ಹ್ಞೂ
ಹಿಂಗಾಗೈತೆ. ಅದಕ್ಕೆ ಅದ ವಿಧಾನ ಪರಿಷತ್ತು ಮೊದಲಿನ ಇದನ್ನ ಉಳಿಸ್ಕೊಂಡಿಲ್ಲ ಈಗ.
ಹ್ಞೂ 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 ಹ್ಞೂ
ಈಗ ನೀವು ನೋಡಿ ಯಾರು ಈ ನಿಮ್ಗೆ ಯಾರು ಸಾಹಿತಿಗಳಿದಾರೆ ಹೇಳಿ ನನಗಿಲ್ಲ ನಮ್ಮ ಇದ್ರಾಗ. ಹಿಂದ ದೊಡ್ಡ ರಂಗೇಗೌಡ, ಸಿದ್ಲಿಂಗಯ್ಯ ಇವರೆಲ್ಲ ಇರ್ತಿದ್ರಿ, ಎಚ್ ನರಸಿಂಹಯ್ಯ.
ಹೌದು ಹ್ಞೂ
ಈಗ ಸರ್ಕಾರ ಮತ್ತೆ ಅಂಥವ್ರಿದ್ರ ಏನಾದ್ರು ಸ್ವಲ್ಪ ಮಾತು ಗೀತು ಮಾತಾಡಕ ಇದಕ್ ಮಾಡಕ್ ಆಕಿತ್ತು ರೀ. ಈಗ ಯಾರು ಇಲ್ಲ, ಬರೇ ಪೊಲಿಟಿಕ್ಸ್ ಇಪ್ಪತ್ನಾಲ್ಕು ಗಂಟೆ ಹುಯ್ಯತ್ತೆ ಎದ್ದು ಬಿಡ್ತಾರೆ ಇವು. ಯಾವ ಕೇಳಂಗಿಲ್ಲ ಹೇಳಂಗಿಲ್ರಿ.
ಹ್ಞೂ ಹ್ಞೂ
ಆ ಕಡೆ ಒಂದಿಷ್ಟು ಮಂದಿ, ಈ ಕಡೆ ಒಂದಿಷ್ಟು ಮಂದಿ, ಯಾವ್ದಾರು ನಾವು ಮಾಡ್ತಿರ್ತೀವಿ, ನಮ್ಮ ನಮ್ ಕೆಲ್ಸನ ಅವರೇ ಮಾಡ್ತಾರ. ಇವತ್ತು ನೋಡಿ ಆ ಕ್ವಶನ್ದು ಪ್ರಶ್ನೋತ್ತರ ಒಂದ್ ಇಷ್ಟ ಇರ್ತದ್ರಿ. ಪ್ರಶ್ನೆ ಕೇಳ್ಬೇಕು, ಉತ್ತರ ಹೇಳ್ಬೇಕು. ಸರ್ಕಾರ ಅದಕ್ಕೆ ನಾವೊಂದು ಕಾನೂನು ಮಾಡಿದೆ, ಯಾರೇ ಪ್ರಶ್ನೆ ಕೇಳ್ತಾರೋ ಅವ್ರು ಒಂದು ಏನಂದ್ರೆ ಒಂದ್ ಸಪ್ಲಿಮೆಂಟ್ರಿ ಪರ್ಮಿಷನ್, ಅದನ್ನ ಇವತ್ತು ಅವ ಭೋಜೇಗೌಡ ಅವ್ ಯಾವ ನಾವು ಶರವಣ್ರಿ ಅವ್ ಏನ್ರಿ ಅವ್ರಿಗೆ ಏನಾರ ಒಂದಿಟ್ಟು ಬೇಕಲ್ಲ, ಎದ್ದು ಸಿಕ್ಕಾಪಟ್ಟೆ ಅದನ್ನ ಇಪ್ಪತ್ತು ಇಪ್ಪತ್ತೆರಡು ನಿಮಿಷ ಮಾಡಿದ್ವಿ ಒಂದು ಕ್ವಶನ್ಕ್ ರೀ.
ಹೌದು. ಹ್ಞೂ ಹ್ಮ್
ಅದು ಅಲ್ರಿ ಅವ್ರ ಸಂಬಂಧ ಇಲ್ಲ, ಯಾವ ಪ್ರಶ್ನೆ ಕೇಳ್ಯಾನ ಅವ ಅಷ್ಟ ಸಂಬಂಧ ಅದು.
ಹೌದು,
ಅವನ್ ಪ್ರಶ್ನೆ ಕೇಳಿದ ಅವ ಅವ ಉತ್ತರ ಹೇಳ್ತಾನ, ಮುಗಿದೋತ್. ಇವ್ರು ಎದ್ದು ಅದೇನು ನಿಮ್ಮ ಚೀರಾಡುದು ಒದರಾಡುದು ಅದೆಲ್ಲ ಮಾಡಿ ಇಡೀ ಸದನದ ಇದನ್ನೆಲ್ಲ ಕೆಡಿಸ್ಬಿಟ್ಟು ಇಪ್ಪತ್ತೆರಡು ನಿಮಿಷ ಆತು ಅಲ್ಲಿ ಬರ್ದಿಟ್ಟು ನೋಡ್ರಿ ನಾನು ರೀ. ನಾ ಏನ್ ಮಾಡ್ತೀನಂದ್ರೆ ಯಾರು ಕ್ವಶನ್ ಕೇಳ್ತಾರ ಅವ್ರ ಟೈಮ್ ಅದು.
ಅಂದ್ರೆ ಹೊರಟ್ಟಿ ಸರ್, ಈಗ ಈ ಚೀರಾಟ ಮಾಡಿದ್ರೆ ಅಥವಾ ಗಲಾಟೆ ಮಾಡಿದ್ರೇನೆ ಜನ ನಮ್ಮ ಕಡೆ ನೋಡ್ತಾರೆ, ಈ ಸಮಸ್ಯೆ ಪರಿಹಾರ ಆಗ್ಬಿಡ್ತ ಅಂತನಾ ಹೇಗೆ ಅಂತ?
ಹ್ಞೂ ರೀ, ಹ್ಞೂ ಅಲ್ಲ, ಅವ್ರು ಏನ್ ತಿಳಿಯಂಗಿಲ್ರಿ, ಅವ್ರು ಏನ್ ಅರ್ಥ ಆಗುದಿಲ್ಲ. ಉಳ್ದವ್ರಿಗೆ ಸಹಿತ ಇದರಿಂದ ಪ್ರಾಬ್ಲಮ್ ರೀ. ಉಳ್ದವ್ರ ಪಾಪ ಅವ್ರ ಕ್ವಶನ್ ಇರ್ತಾವೆಲ್ಲ ಇರ್ತಾವ, ಅವ್ರಿಗೆ ಸಮಸ್ಯೆ. ಏನ್ ತಿಳ್ಕೊತಾರ ಏನೋ ಗೊತ್ತಿಲ್ಲ. ಒಟ್ಟು ಅಂದ್ರೆ ನನಗನ್ಸಿ ಮಟ್ಟಿಗೆ ಭಾಳ ಒದರಾಡಿ ಟಿವಿ ಒಳಗ ಪೇಪರ್ದಾಗ ಬರ್ತಾವ ಅನ್ನುವಂತ ಭಾವನೆ ಇರ್ಬೇಕು. ಅದು ಸರಿಯಾದದ್ದಲ್ರಿ. ಅದು ನಾನು ಹೇಳಿದ್ನಲ್ಲ, ಸರಿಯಾದದ್ದಲ್ಲ ಅದು. ಮತ್ತೆ ಎಷ್ಟೊಂದು ನೀವು ನೋಡ್ತೀರಿ, ಎಷ್ಟೊಂದು ಕಂಟ್ರೋಲ್ ಮಾಡಕ್ಕಾಗತ್ತೆ ಹೇಳಿ ನೀವು.
ಹ್ಮ್
ನಾವು ಎದ್ ನಿಂತು ಹೇಳ್ತೀನಿ, ಮತ್ತೆ ಹೇಳ್ತೀನಿ, ಅವ್ರಿಗೆ ಇದು ಮಾಡ್ತೀನಿ, ನಾನು ಮತ್ತೆ ಬಹಳಷ್ಟು ಗದರಿಸ್ತೀನಿ, ಎಲ್ಲ ಮಾಡ್ತೀನಿ. ಮಾಡಿದ್ರು ಅವ್ರು ಏನು ಅದಕ್ಕೆ ಜಪ್ಪ ಅನ್ನಂಗಿಲ್ಲ ಅವ್ರು. ಇತ್ತಿತ್ತಲಾಗಿ ಈಗಂತೂ ಈ ಒಂದ್ ಎರಡು ಸೆಷನ್ದಲ್ಲಿ ಅತಿ ಜಾಸ್ತಿ ಆಗ್ಬಿಡುತ್ತೆ ಅದು ಅವ್ರದ್ದು ಇದೆಲ್ಲ.
ಹ್ಮ್ ಹ್ಮ್
ಅದಕ್ಕೆ ಬೇಜಾರಾಗ್ಬಿಡುತ್ತೆ ನನಗೂ. ಹಾಳಾಗ್ಬೇಕು ಬಿಡ ಬಂದ್ಬಿಟ್ಟು ಏನ್ ಮಾಡ್ತಾರೆ. ಹ್ಮ್
Okay sir, thank you very much sir. Zee Kannada news ಜೊತೆ ಮಾತನಾಡಿದ್ದಕ್ಕೆ ಇಷ್ಟೊತ್ತು ಸಮಯ ಕೊಟ್ಟು, ನೀವು ಕೂಡ ಬ್ಯುಸಿ ಇರ್ತೀರಿ, ಆದರೂ ಕೂಡ ನಮ್ಮ ಜೊತೆಗೆ ಮಾತನಾಡೋದಕ್ಕೆ.
ಹ್ಞೂ ಓಕೆ ಓಕೆ ಹ್ಮ್ ಬೀಜಿ ಅಲ್ರಿ, ಬೇಜಾರದಲ್ಲಿ ಇದನ್ರಿ. ಬೀಜಿಯಲ್ಲಿ ಏನಿಲ್ಲ, ಬೇಜಾರ್ ಬೇಜಾರ ನನಗೆ. ಯಾಕಂದ್ರ ನಾವ್ ಇಲ್ಲಿವರೆಗೆ ನಲವತ್ತೈದು ವರ್ಷ ಆತ್ರಿ ನಾವು ಸದನದಲ್ಲಿ ಇರಾಕತ್ತಿ.
ಹೌದು,
ನಮ್ದು ನಡೆ ನುಡಿ ಮತ್ ನಮ್ ಕಮಿಟ್ಮೆಂಟ್ ಇವೆಲ್ಲ ಇರ್ತಾವಲ್ರಿ.
ಹ್ಞೂ
ಈಗ ಹಿಂಗಾದ್ ನೋಡಿ, ನಾವು ಸಾರ್ವಜನಿಕರಿಗೆ ಏನ್ ಈಗ ನೋಡ್ರಿ, ಇಪ್ಪತ್ತೊಂದು ಕೋಟಿ ರೂಪಾಯಿ ಖರ್ಚಾಗ್ತಿದೆ ರೀ. ಇಪ್ಪತ್ತೊಂದು ಕೋಟಿ ಇಪ್ಪತ್ತೊಂದು ಕೋಟಿ ಏನಂದ್ರ ನಮ್ದು ನೆಟ್ ಎಕ್ಸ್ಪೆಂಡ್ ಹದಿಮೂರುವರೆ ಕೋಟಿ ಡಿ ಸಿ ಕೊಟ್ಟಾರ, ಐದೂವರೆ ಕೋಟಿ ಪೊಲೀಸ್ ಕಮಿಷನ್ ಕೊಟ್ಟಾರ.
ಹೌದು,
ಇದು ಅದು ಉಳ್ದದ್ರಿ ಟಿ ಎ ಡಿ ಎ ಅದು ಇದು ಬರುದು ಹೋಗುದು, ಕಾರ್ಗಳು ಹೋಗುದು ಬರುದು. ಈಗ ನೋಡಿ, ನಾ ಹುಬ್ಳಿಗೆ ಬಂದೆ ರೀ.
ಹ್ಞೂ
ಹುಬ್ಳಿಗೆ ಬಂದು ಹೋಗಿ ಬರ್ಬೇಕಾದ್ರೆ ಕಾರಿಗೆ ಮತ್ತೆ ಇದನ್ನ ಪೆಟ್ರೋಲ್ ಹಾಕ್ಸೋದಿಲ್ಲೇನ್ರಿ ನಾವು?
ಹೌದು,
ಈಗ ಎಲ್ಲೆಲ್ಲಿ ಹೋಗ್ತಾರ ಬರ್ತಾರ ಇವೆಲ್ಲ, ಮತ್ತೆ ಈಗ ಫ್ಲೈಟ್ಲೇ ಬರ್ತಾರ, ಫ್ಲೈಟ್ಲೇ ಹೋಗ್ತಾರ. ಇದ್ರದ್ದು ಸಾರ್ಥಕತೆ ಆಗ ಉತ್ತರ ಕರ್ನಾಟಕದ ಒಳ್ಳೇದಾಗ್ಲಿ ಬೆಳಗಾವಿ ಅಂತೇಳಿ ಮಾಡೋದಕ್ಕೆ ಸದನ ಇಲ್ಲಿ ಇಲ್ಲಿ ಶುರು ಮಾಡಿದ್ವಿ ರೀ. ನಾನು ಲಾ ಅಂಡ್ ಪಾರ್ಲಿಮೆಂಟ್ ಅಫೇರ್ಸ್ದಾಗ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದ್ವಿ ನಾವು two thousand five four and five ದಾಗ ರೀ.
ಹ್ಞೂ
ಮತ್ತು ಈಗ ಅದನ್ನ ತಿಳ್ಕೊಬೇಕಲ್ಲ, ಇಲ್ಲಿಂದ ಬಂದು ಮತ್ತೆ ಜನ ಏನು ಯಾರು ಏನ್ ತಪ್ಪದ್ರಿ ಬಿಡ್ರಿ, ಏನು ಹಂಗ ನಡೆದೈತಿ ಮಾಮೂಲಿ ಅಂತಾರೆ.
ಹೌದು ಹೌದು,
ಇದರಿಂದ ಏನಾದ್ರು ಈ ಎಲ್ಲ ಈ ಚರ್ಚೆ ಆಗಿ ಅದಕ್ಕೆ ಏನಾದ್ರು ಪರಿಹಾರ ಕಂಡುಕೊಳ್ಳೋದು ಎಲ್ಲಿ ಯಾಕ ನೋಡೋಣ ನೀವು.
ಹ್ಞೂ
ಹಂಗೆಲ್ಲ ಎಲ್ಲ ಆನ್ ಎವರೇಜ್ ಒಂದು ಐವತ್ತು ಕೋಟಿ, ಕನಿಷ್ಠ ಒಂದು ನಲವತ್ತು ಕೋಟಿ ಅಂತೂ ಖರ್ಚು ಇಲ್ಲಿ. ಇವ್ರದ್ದು ಟಿ ಎ ಡಿ ಬರುದು, ಕಾರ್ನೆ ಬರುದು, ಹೋಗುದು, ಮತ್ತು ವಸತಿ ಎಲ್ಲ ಇಲ್ಲಿ ಇವೆಲ್ಲ ಎಕ್ಸ್ಪೆಂಡಿಚರ್ ಹೌದಲ್ರಿ ಇವು.
ಎಲ್ಲವೂ ವ್ಯರ್ಥ.
ಹ್ಮ್ ನನಗೆ ಹಂಗ ಅನ್ಸದ್ ನೋಡ್ರಿ, ಸದನ ನಡೆಸೋದ ಸರಿ ಅಲ್ಲ ಆಗಲ್ದ ಅಂತ ಅನ್ಸ್ಬಿಡೋದು ಇಲ್ಲೆಲ್ಲ.
ನಿಜ ನಿಜ sir. Okay sir, thank you sir.
hmm ನಮಸ್ತೆ, ನಮಸ್ಕಾರ.
Basavaraj sir, thank you very much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.